ಬಂದೆ ಎತ್ತಿ?
ಹ್ಞೂ ಬನ್ನಿಪ್ಪ. ಎಲ್ಲ ಹೊಕ್ಕಿನಿದ್ದಿದ್ದಿಲ್ಲ ಮಲ್ಲಪ್ಪ, ಹೋಗ್ಲಿಲ್ಲನ?
ಇಲ್ಲ, ಹೋಗಲಿಲ್ಲ. ಅಲ್ಲೈತಿ, ನೀನ ಪಾರ್ವತಿಯರ ಜೊತೆ ಕಾರ್ನ್ಯಾಗ ಹೋದೆ ಅಂತ ಅವ್ರನ್ನೂ ಕರ್ಕೊಂಡು ಹೋಗಿದ್ದೇನ ಮತ್ತೆ ಮಾತಾಡ್ಸಕ್ಕ?
ಅದು ಇಲ್ಲಪ್ಪ.
ಎತ್ತಿ, ನಾ ಪಾರ್ವತಿ ಫೋನ್ ಹಚ್ಚಿದ್ದೆ. ಹಾಂ, ಆಕಿನೂ ನನ್ನ ಹತ್ರ ಸುಳ್ಳು ಹೇಳಿದ್ಲು. ಹಾಂ, ನೀವು ಅಷ್ಟ್ರು ಕೂಡಿ ಎಲ್ಲಿ ಹೋಗಿದ್ರಿ? ನನಗೆ ಸುಳ್ಳು ಹೇಳಿ ಹೋಗುವಂಥದ್ದು ಏನಿತ್ತು? ಪಾರ್ವತಿಯವ್ರೂ ಸುಳ್ಳು ಹೇಳಿದ್ರು, ನೀನು ಸುಳ್ಳು ಹೇಳಿದಿ. ಹಾಂ, ಅಷ್ಟ್ರು ಕೂಡಿ ಒಂದೇ ಕಾರ್ನ್ಯಾಗ ಹೋಗಿರಿ. ಈಗ ಹೊಳ್ಳಿ ಬರ್ಬೇಕಾದ್ರೂ ಒಂದೇ ಕಾರ್ನ್ಯಾಗ ಬಂದಿರಂತ.
ನಿನಗೆ ಯಾರು ಹೇಳಿದ್ರಪ್ಪ?
ಅದು ಯಾರು ಹೇಳಿದ್ರು ಅಂತ ಅನ್ನೋ ಪ್ರಶ್ನೆ ಬರಂಗಿಲ್ಲ ಅತ್ತಿ. ನಾನು ಮುಂದೆ ಎದಕ್ಕೆ ಸುಳ್ಳು ಹೇಳಿ ಹೋದ್ರಿ? ಹಾಂ, ಎದಕ್ಕೆ ಸುಳ್ಳು ಹೇಳಿದ್ರಿ ನೀವು? ಎಲ್ಲಿಗೆ ಹೋಗಿದ್ರಿ? ಹಾಂ, ಇಂಥ ತವಲ್ಲಿ ಹೊಕ್ಕಿನಿ ಅಂದ್ರೆ ನಾ ಏನ ಬ್ಯಾಡ ಅಂತಿದ್ನೇನ? ಹಾಂ, ನಿಮಗೇನಾರ ಅಂತಿದ್ನೇನ ನಾನು? ನನ್ನ ಹತ್ರ ಸುಳ್ಳು ಹೇಳಿ ಕದ್ದ ಮುಚ್ಚ ಮಾಡುವಂಥದ್ದು ಏನಿತ್ತು?
ಏ ಯಪ್ಪ, ಅದು ಏನಿಲ್ಲ, ಹಂಗ ಒಂದ್ ಕೆಲ್ಸದ ಮ್ಯಾಗ ಹೋಗಿದ್ವಿ. ಏನಾತು ಈಗ? ಏನಾರ ದೊಡ್ಡ ತಪ್ಪಾತನ ಹೋಗಿದ್ದು? ಹ್ಮ್, ನಾವು ಪಾರವರು ಕೂಡಿ ಹೋಗಿದ್ವಿ ನೋಡು, ಏನೋ ಒಂದು ಕೆಲ್ಸ ಇತ್ತಪ್ಪ. ಯಾಕ ಹೋಗ್ಬಾರ್ದನ? ಅಲ್ಲನ ಏನ ತಪ್ಪು ಮಾಡ್ದಾರ ಗತೆ ಕೇಳಾಕತ್ತ ನೀವ ಲಾಯರ್ ಗತೆ. ಹೋಗ ಯಪ್ಪ ಹೋಗು, ಎಂತ ಕೇಳಾಕತ್ತಾನ ನೋಡು. ಹೆಣ್ಮಕ್ಳು ಹೆಣ್ಮಕ್ಳದ್ದು ಏನೋ ಪರ್ಸನಲ್ ಆಗಿರ್ತತಪ್ಪ, ಎಲ್ಲಾನು ನಿಮ್ಗೆ ಹೇಳೇ ಕೇಳೇ ಮಾಡ್ಬೇಕನ? ಹ್ಮ್, ಏನೋ ಒಂದ್ ಇರ್ತತಿ ಅಂತ ಸುಮ್ಮ ಆಗಂಗಿಲ್ಲ. ಮತ್ತ ಅದನ್ನ ಆ ಕಟ್ಟಿ ಹಚ್ಚಕ್ ಬಂದಾನ. ಹೋಗ ಯಪ್ಪ, ಈ ಶಾಣೆ ಅದಿ ಹೋಗ.
ನನ್ನ ಬಾಯಿ ಮುಚ್ಚಾಕತ್ತಳ ನಮ್ಮ ಅತ್ತಿ. ಇಲ್ಲಿ ಏನೋ ಒಂದು ನಡೆಯಾಕತ್ತತಿ. ಏನಂತ ಗೊತ್ತಾಗವಲ್ದು. ಇವ್ರಷ್ಟ್ರು ಕಾರ್ನ್ಯಾಗಿದ್ದ ಇಳಿದ್ರು ನೋಡಿದೆ. ಆ ಹೆಣ್ಮಳ ಯಾರೇನೋ ಒಬ್ಬಾಕಿ ಹೆಣ್ಮಳನ್ನ ಕರ್ಕೊಂಬಂದ್ರು. ಅವರು ಪಾರ್ವತಿಯರ ಮನೆಗೆ ಹೋದರು. ಯಾರ ಏನ ಒಂದು ಗೊತ್ತಾಗವಲ್ದಲ್ಲ, ಎಲ್ಲಿ ಹೋಗಿದ್ರು ಇವರು? ಆ ಹೆಣ್ಮಳ ಯಾರು?
ಯವ್ವ, ಈಗ ಬಂದೀನಿ, ಎಲ್ಲಿ ಇವ್ ಗೊತ್ತಾಗುತ್ತೆ ವಿಷಯ ಅಂತ ಎದಿನ ಸೊಳ್ಳ ಅಂದಿತ್ತು. ಹಂಗಾರ ಅವ್ರ ಅವನು ಮಕ ನೋಡಿಲ್ಲ, ನೋಡಿದ್ನಂದ್ರ ಒದ್ರಾಡ್ತಿದ್ದ. ಅವ್ರವನ್ ಮಕ ಕಂಡಿಲ್ಲವ ಯವ್ವ.
ಅಲ್ಲ, ಪಾರ್ವತಿಯವ್ರು ನನಗೆ ಸುಳ್ಳು ಹೇಳುವಂಥದ್ದು ಏನಿತ್ತು? ಹಾಂ, ನಾನು ಅಷ್ಟ್ರು ಕೂಡಿ ಹೊಕ್ಕಿವಂದ್ರೆ ಬ್ಯಾಡ ಅಂತಿದ್ನೇನ? ಅತ್ತಿನೂ ಸುಳ್ಳು ಹೇಳಿದ್ಲು, ಪಾರ್ವತಿನೂ ಸುಳ್ಳು ಹೇಳಿದ್ಲು. ಹಾಂ, ಮತ್ತು ಈಗ ನಾನು ಕೇಳಾಕತ್ರ ನನ್ನ ಬಾಯಿ ಮುಚ್ಚಿಸಿ ಹೋದ್ರು. ತಡಿ, ಪಾರ್ವತಿ ಅವ್ರನ್ನ ಕೇಳ್ತಾನೆ ಏನಂತೇಳಿ.
ನಮ್ಮಲ್ಲ ಹುಷಾರವ, ಅವನ ಕೈ ಹಿಡಿದು ಹಗರ್ಕ ಕರ್ಕೊಂಬ. ಮತ್ತ ಎಡುವುದು ಪಡುವುದು ಭಾಳ ಹುಷಾರು ನೋಡು. ಹ್ಞೂ ರೀ, ಹಗರ್ಕ ಬರ್ರಿ. ಹೌದು, ನೀ ಯಾರು? ನಮ್ಮ ಅಣ್ಣ ಎಲ್ಲಿದಾನ?
ಅವರು ನಾಳೆ ಬರ್ತಾರ್ರಿ. ಅವರು ಊರಾಗದಾರ್ರಿ, ಅವ್ರದ್ದು ಕೆಲಸ ಐತಂತ ನಾಳೆ ಬರ್ತಾರಂತ. ನಾನು ನಿಮಗ ಸೊಸೆ ಆಗ್ಬೇಕು. ಹಂಗಂದ್ರ ಸಂಬಂಧಿಕ ಆಗ್ಬೇಕಾಳವ. ಬಾಯ್ ಒಳ ಬಾ.
ಬಂದ್ರೆ?
ಹ್ಞೂನಪ್ಪ ಬಂದೀವಿ ನೋಡು.
ಇವ್ರು ಯಾರಂತ ಗೊತ್ತಾಗ್ಲಿಲ್ಲ.
ಮಲ್ಲಪ್ಪ ಮಾಸ್ತರ್ ಅದಾರಲ್ಲ, ಅವ್ರ ತಾಯಿ ಈಕಿ.
ಹೌದನಾ?
ಈ ಪ್ರಪಂಚದ ಆಗು ಹೋಗುಗಳು ಅವ್ರಿಗೆ ಗೊತ್ತಾಗಲ್ಲ, ಅದಕ್ಕೆ ಸ್ವಲ್ಪ ದಿನ ನಮ್ಮ ಮನ್ಯಾಗ ಇರ್ತಾರನ್ನ.
ಇರ್ಲಿ ಬಿಡವ. ಅಲ್ಲ, ಅಷ್ಟಕ್ಕೂ ನನ್ನ ಯಾಕೆ ಇದನ್ನ ಕೇಳ್ತಿ? ಮನ್ಯಾಗ ಹಿರಿಯರು ಅಂತದಾರ, ಅವರೆಲ್ಲ ನಿರ್ಧಾರ ಮಾಡ್ಯಾರ ಅಂದಿಂದ ನಂದೇನೈತವ?
ಯಾಕ ಈ ಮನಿ ಮಗ ಅಲ್ಲನ? ನಿನಗೂ ಈ ವಿಷಯ ಗೊತ್ತಿರ್ಲಿ ಅಂತ ಹೇಳಿದೆ.
ನನ್ನ ತಂಗಿ ಅಂತ ಹೇಳ್ಕೊಳಕ ನನಗೆ ಭಾಳ ಹೆಮ್ಮೆ ಅನಿಸ್ತತಿ. ಇಂಥ ತಂಗಿನ ನಾ ಪಡ್ಕೊಂಡಿಲ್ಲ, ನಾ ತುಂಬ ಅದೃಷ್ಟವಂತ. ಈಗಿನ ಕಾಲದಾಗ ತಾನಾತು ತಂದಾತು ಅಂತೇಳಿ ಯೋಚನೆ ಮಾಡು ಹೊತ್ನ್ಯಾಗ ಇನ್ನೊಬ್ರಿಗೂ ಒಳ್ಳೇದು ಬಯಸ್ತಿಲ್ಲ, ನನಗದು ಭಾಳ ಖುಷಿ ಅವ.
ನನಗೆ ಅಪ್ಪ ಅವ್ವ ಅಜ್ಜ ಅಮ್ಮ ಕೊಟ್ಟಂತ ಸಂಸ್ಕಾರ ಅನ್ನ, ಅವರು ಹಾಕಿ ಕೊಟ್ಟ ದಾರ್ಯಾಗ ನಾನು ನಡೆದ್ಕೊಂಡು ಬಂದೀನಿ. ಇನ್ನು ಮುಂದೆನೂ ಅಜ್ಜ ಅಮ್ಮ ಅಪ್ಪ ಅವ್ವ ಹಾಕಿ ಕೊಟ್ಟ ದಾರ್ಯಾಗ ನಾನು ನಡೀತೀನಿ.
ಚಲೋ ಆತ್ ಬಿಡು ಅಮ್ಮ. ನಾನು ಕೆಲ್ಸದ ಮ್ಯಾಗ ಹೈದರಾಬಾದಿಗೆ ಹೋಗ್ಬರ್ತೀನಿ ಒಂದು ವಾರ.
ಹೋಗಿರಲ್ಲಪ್ಪ, ಹುಷಾರ್ ನೋಡ. ಇವತ್ತು ಹೊಂಟೇನ?
ಹ್ಞೂ, ಈಗ ಹೊಂಟೀನಿ.
ಪಾರವ, ಮೊದ್ಲೇಕ ಈ ಹೆಣ್ಮಾಳನ್ನ ರೂಮ್ನ್ಯಾಗ ಕರ್ಕೊಂಡು ಹೋಗು ನಡಿವ. ಹಾಂ, ಪಾಪ ಸುಸ್ತಾಗೈತೆ, ಏನು ಹೊಟ್ಟಿಗೆ ಏನೋ ತಿಂದಿಲ್ಲ. ಈ ಹೆಣ್ಮಾಳಿಗೆ ಏನು ಕೇಳಂಗಿನೂ ಇಲ್ಲಪ್ಪ. ಈ ಹೆಣ್ಮಾಳಿಗೆ ಹೊಟ್ಟೆ ಹಸ್ತತ್ ಅನ್ನೋದು ಇಲ್ಲ, ಏನು ಪರ್ವೇ ಇಲ್ಲ ನೋಡಿ ಈಕಿಗೆ. ಅವ್ ಎರಡು ಮಕ್ಕಳು ಅಂತೇಳಿ ಎರಡು ಗೊಂಬಿ ಹಿಡ್ಕೊಂಡು ಕುಂತು ಬಿಟ್ಟಿರ್ತಾ.
ಪಾಪ ಇವ್ರು ನೋಡಿದ್ರ ಜೀವ ಕಲಕಲ ಅಂತತಿ. ನನಗೆ ಅಷ್ಟು ಪಾರವ್ ಹೇಳಿದ್ಲ ಹಿಂಗೆ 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 ಅಂತೇಳಿ. ಪಾಪ ಯಾರಿಗೂ ಇಂಥ ಅನ್ಯಾಯ ಆಗಬಾರ್ದು. ತಾಯಿ ಮಕ್ಕಳನ್ನ ಒಂದು ಮಾಡ್ತೀನಿ ಅಂತ ಹೇಳಿ ಅಲ್ಲ, ನನಗದು ಭಾಳ ಖುಷಿ ಆಯ್ತು ಪರವ. ನಿನ್ನ ಪ್ರಯತ್ನಕ್ಕೆ ಫಲ ಕೊಡ್ಲಿ ಆ ದೇವ್ರು. ಒಳಗೆ ಕರ್ಕೊಂಡು ಹೋಗ್ರಿ.
ಓ ಅಕ್ಕ ಬಂದ್ಲ. ಸರ್ ತಾಯಾರ ಇವ್ರ ಎಷ್ಟು ಚಂದ ಅದಾರಲ್ಲ ಇವ್ರು. ಯಾರೇನು ಹೆಣ್ಮಾಳ ಮತ್ತೆ ಯಾವಾಗ ನೋಡ್ಬೇಕಿನ್ನ ಜತ್ ಮಾಡ್ಕೊಂಡ್ ಬಂದಾರ ಅಮ್ಮನ ಮೊಮ್ಮಗಳು ಕೂಡಿ. ಈಕೆ ಪಾರವ ಅವ್ರ ಅಮ್ಮನ ಹೋತಾಳ ನೋಡು ಹಿರೇತನ ಮಾಡಾಕ. ಈಗಿನ ಹಿರೇತನ ಮಾಡಕ್ ಹಚ್ಚಿ ಬಿಟ್ಟಾರ ಒಟ್ರು.
ಪಾರವ ಕರ್ಕೊಂಡು ಹೋಗಿ. ಪಾಪ ದೂರದಿಂದ ಬಂದಿರಿ, ಹೋರಿ.
ಹ್ಞೂ ಆಯ್ತಣ್ಣ. ಚೈತ್ರಿ, ರೇಣುಕನ ರೂಮ್ನಾಗ ನಾನು ನೀನು ಇರೋನು. ಹಾಂ, ಇನ್ ಮ್ಯಾಗಿದ್ದ ಇವರು ಇಲ್ಲಿ ಕೆಳಗಿರ್ತಾರ. ಹಾಂ, ನಮ್ಮ ರೂಮ್ನಾಗ. ಹ್ಞೂ ಆಯ್ತಕ್ಕ, ಎಲ್ಲ ಕ್ಲೀನ್ ಮಾಡಿಟ್ಟಿನ ರೂಮ್ನ. ನಂಗೆ ಅವ್ವ ಹೇಳಿದ್ಲ, ನೀರೆಲ್ಲ ಕಾಸಿಟ್ಟಿನಿ, ಕರ್ಕೊಂಡು ಹೋಗ ಒಳಗೆ. ಯಪ್ಪ ಸುಸ್ತಾಗೈತಿ. ಹಾಂ ನಡಿ, ಒಳಗೆ ಕರ್ಕೊಂಡು ಹೋಗು ನಡಿ ಪಾರವ ಈಕಿನ. ನನ್ನ ಮಗನ ಹಗುರ್ಕ ಕರ್ಕೊಂಬರುವ. ಹ್ಞೂ ಹುಷಾರುವ, ಅವ ನಾನು ಬಿಟ್ಟು ಇರಂಗಿಲ್ಲ. ಹಾಂ ಕರ್ಕೊಂಬಂದಿನ್ರಿ.
ಇದು ಯಾರ್ಯಾರನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ಕೋತೀವಿ ನೋಡು, ಪಾಪ ಎಂಥದಪ್ಪ. ಚೋಟಿ, ಹೈದರಾಬಾದಕ್ಕೆ ಹೊಂಟೀನಿ, ನಿನಗೇನು ಬೇಕು ಹೇಳು, ತೊಗೊಂಬರ್ತೀನಿ.
ಒಲೆಪ್ಪ ಅಣ್ಣ, ನೀನು ಕೇಳಿದ್ರೆ ಅವು ಬೈತಾಳ, ಬೇಡ.
ಅವನ್ ಏನು ತಲೆ ಕೆಡಿಸ್ಕೊಂತಿ? ನಿನಗೇನಾರ ಬೇಕನ್ನ ಅದನ್ನ ಹೇಳು, ಬಾಯಿ ಬಿಟ್ಟು ಹೇಳು, ತಂದು ಕೊಡ್ತೀನಿ.
ಆಕೆ ಸುಮ್ಮನೆ ಇದ್ರು ನನ್ನ ಗಂಡ ಕೇಳ್ತದ ನೋಡ, ಇದಕ್ಕೆ ಬೇಕನ್ನ ಅಂತಿನ. ಕಿಸೆತ ರೊಕ್ಕ ಭಾಳ ಅದಂಗದವ ಇವಂಗ. ಅಣ್ಣ ಅಣ್ಣ, ಮತ್ತ ನನಗೆ ಮುತ್ತಿನ ಸರ ತಂದು ಕೊಡ. ಹೈದರಾಬಾದ್ ಒಳಗೆ ಮುತ್ತಿನ ಸರ ಚಲೋ ಸಿಗ್ತಾವಂತಲ್ಲ, ನನಗೆ ಚಲೋದೊಂದು ಮುತ್ತಿನ ಸರ ತಂದು ಕೊಡ ಅಣ್ಣ. ಮೂರು ಹೇಳಿದ ಮತ್ತ.
ಹ್ಞೂ ಆಯ್ತಲ್ವ, ತಂದು ಕೊಡ್ತೀನಿ.
ಅಯ್ಯ, ಅವು ಮುತ್ತಿನ ಸರ ಅಂದ್ರೆ ಅವೇನು 10 ರೂಪಾಯಿ 20 ರೂಪಾಯಿ ಇಲ್ಲಿ ಜಾತ್ರೆ ಸಿಗ್ತಾವಲ್ಲ ಅಂತ ಮಾಡ್ಯಾನ? ಅವು ತುಟ್ಟಿ ಭಾಳ. ಹಂಗ ಹೇಳಿದ್ರ ಅವರು ಕೆಲಸದ ಮ್ಯಾಗ ಹೊಂಟಾರ ನಿಮ್ಮನ್ನ.
ನಾ ಏನ ನಮ್ಮ ಅಣ್ಣನ ಕೇಳಾಕ್ ಕುಂತಿದ್ದಿಲ್ಲ, ಅದು ಬೇಕು ಇದು ಬೇಕಂತೇಳಿ. ನಮ್ಮ ಅಣ್ಣನ ಕೇಳಿ ಅಂತಂದ ನಾ ಕೇಳೀನಿ. ನಾವು ಏನು ಅಷ್ಟು ಮಬ್ಬಿಲ್ಲ. ನಾ ಯಾರನ್ನಾರ ಕೇಳಕತ್ತಿಲ್ಲ, ನಮ್ಮ ಅಣ್ಣನ ಕೇಳಕತ್ತೀನಿ.
ನಿನಗೆ ಎದಕ್ಕೆ ಬೇಕು? ನಿನಗೂ ಏನಾರ ಬೇಕನ್ನ ಹೇಳು, ತಂದು ಕೊಡ್ತೀನಿ. ಅದು ಬಿಟ್ಟು ಈ ಅಣ್ಣ ತಂಗಿ ನೋಡು ನಿಂದೇನ್ಲೇ? ಆ ರೊಕ್ಕದೆಲ್ಲ ನಿನಗೆ ಎದಕ್ಕೆ ಬೇಕು? ಇಂಥದೆಲ್ಲ ಬಿಡು.
ಇಂಥದಕ್ಕ ಅವ್ವ ನಿನ್ನೇನು ಕೇಳಬೇಡಂತ. ಹಾಗ್ರೆ ಇಲ್ಲಿ ಇವ್ರ ಅಕ್ಕ ತಂಗಿ ಫಿಟ್ಟಿಂಗ್ ಇಡಾಕ ಒಂದ್ ನಂಬರು. ಬೇಡಪ್ಪ, ನೀನು ಮುತ್ತಿನ ಸರನೂ ಬೇಡ, ಯಾವುದು ಬೇಡ. ಅದನ್ನ ನೀ ತಂದು ಕೊಡ್ಬೇಕು, ಕೆಲವೊಬ್ರು ಮಕ ದಮ್ ಮಾಡ್ಕೊಂಡು ಅಡ್ಡಾಡ್ಬೇಕು, ಅದ್ಯಾಕ್ ಬೇಕು? ಬೇಡಪ್ಪ ಏನ, ನಾ ಕೇಳಿದ ತಪ್ಪಾಗೈತೆ, ಹೋಗ್ಲಿ ಬಿಡು. ಅದು ನೀನ್ ಕೇಳಿದಂತೆ ಕೇಳಿದೆ, ನಂಗೇನು ಬೇಡ.
ಚೋಟಿ ನಿಂದಿರಿಲ್ಲೇ, ನಿಂದ್ರ ಚೋಟಿ. ಅಣ್ಣ ತಂಗಿ ನೋಡು ನಿಂದೇನಲ್ಲೇ? ನಿನಗೆ ಏನಾರ ಬೇಕಾತಂದ್ರೆ ಕೇಳಬೇಕಿತ್ತು. ಆ ರೊಕ್ಕದೆಲ್ಲ ಎದಕ್ಕೆ ಮಾತಾಡ್ಬೇಕು? ಕಬರ್ ಗಿಬರ್ ಐತ ನಿನಗೆ? ನಿನ್ನ ಮಾತಿಗೆ ಪಾಪ ಬೇಸರ ಮಾಡ್ಕೊಂಡು ಹೋದ್ಲಕ್ಕಿ. ನಾನಾಗ್ಲಿ ಕೇಳಿದಾಗ ನಮ್ಮ ತಂಗಿ ಕೇಳಿದ್ಲು, ಅಣ್ಣ ತಂಗಿ ನೋಡು ನಿಂದೇನ್ಲೇ? ರೊಕ್ಕ ಕೊಡ್ತಾರ ನಾನು, ನಿಂದೇನು?
ಹಿಂಗಾದ್ರೆ ಮುಂದೆ ಹೆಂಗ ಅಲ್ರಿ? ಆ ಮಾಸ್ತರ್ ತಾಯಿನ ಇವ್ರ ಯಾಕೆ ತಂದು ಇಟ್ಕೋಬೇಕು? ಏನ್ ಪೂರ್ಣ ಏನ್ ಛತ್ರ ಮಾಡ್ಯಾರನ ಒಟ್ರು ಬಂದ್ ಬಂದ್ ಇರಾಕ? ಅಲ್ಲ, ಅವ್ರ ಮಗ ಅದನಿಲ್ಲ, ಅಲ್ಲಿ ಕಳ್ಸ್ಬೇಕಿಲ್ಲ. ನಿಮ್ ತಂಗಿದೇನಿದು ಹೊಸಾದ? ಏನೋ ಒಳ ಒಳಗ ನಡೆದಂಗ ಐತಿ ನಿಮ್ ತಂಗಿದು.
ಇವತ್ತು ಹೇಳ್ತೀನಿ ಕೇಳು, ನಮ್ಮ ತಂಗಿ ಮಾಸ್ತರ್ನ ಲಗ್ನ ಆಗಕತ್ತಾಳ, ಆತನ ತಾಯಿ ಮಗನ ಒಂದ್ ಮಾಡಕತ್ತಾಳ, ಆತನ ಇನ್ನು ಏನಾರ ಹೆಚ್ಚಿನ ಬೇಕು, ಅವ್ರು ನಮ್ಮ ಮನ್ಯಾಗ ಇರ್ತಾರ, ನಿಂದೇನು? ಅಟ್ಟಕ್ಕೂ ನಾವು ತಂದು ಹಾಕಿವನ ಮನಿಗೆ? ಅಪ್ಪ ಅವ್ವ ಅಜ್ಜ ಅಮ್ಮ ಅವ್ರು ನೋಡ್ಕೊಂಡು ಹೋಗ್ತಾರ, ನಾವ್ ಏನಾರ 5 ರೂಪಾಯಿ ಕೊಡ್ತೀವನ ಮನಿಗೆ? ನಿಂದೇನೈತ್ಲಿ? ನೋಡು, ನಾ ಹೇಳ್ದಷ್ಟು ಕೇಳ್ಬೇಕು, ಇಲ್ಲ ಒಣ ಏನಾರ ದಿಮಾಕ್ ಮಾಡಿದ ನಿಮ್ಮ ಅಣ್ಣನ ಮನೆಗೆ ಗಂಟು ಕಟ್ಕೊಂಡು ಹೋಗು ಅಷ್ಟ. ನೀ ಒಣ ಹಿರಿಯತನ ಮಾಡಕ್ ಹೋಗ್ಬೇಡ, ಅರ್ಥ ಆತನ?
ಯಾಕ ಈ ಮನೆನ ಕೆಲ್ಲನ? ನಾನು ಈ ಮನೆ ಸಸಿ ಇದೀನಿ, ಈ ಮನೆ ಯಾವ ಹೋಗುಗಳು ನಾನು ತಿಳ್ಕೊಬೇಕು. ಏನ್ ತಪ್ಪಾತು ನಾ ಹೇಳಿದ್ರೆ? ಏನ್ ತಪ್ಪೈತಿ? ಹಂಗ ಒಟ್ರನ್ನ ತಂದು ಒಳಗೆ ಇಟ್ಕೊಂಡ್ರೆ ಹೆಂಗ? ಅಲ್ಲ, ಈಗ ಲಗ್ನ ಹಾಕಳ ಅಂತಂದ್ರ ಆ ಹೆಣ್ಮ ಅಂತಂದ್ರ ನಮ್ಮ ಮನೆಗೆ ಯಾಕೆ ಇಟ್ಕೋಬೇಕು? paaru ಹೇಳೋದಕ್ಕೆ ಎಲ್ಲಾರು ಎಸ್ ಅಂತಾರ, ನೀನು ಆಕಿ ಹೇಳ್ದಂಗ ಕುಣಿತಿಯಲ್ಲ.
ಲೇ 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 ಕಬರ್ಗೇಡಿ ಕಬರ್ಗೇಡಿ ಹೇಳು, ನಿನಗೆ ಏಟು ಬೈದ್ರು ಅಷ್ಟ. ಸುಮ್ಮನೆ ಅದೇನ ಅಂತಾರಲ್ಲ, ನಾನು ನೀನು ಕೂಡಿ ಕೂಡಿ ಸಣ್ಣವಾಗೋದು ಬೇಡ. ನೋಡಲ್ಲಿ ನಮ್ಮ ತಂಗಿ ನಿನಕಿನ್ನ ಸಣ್ಣಾಕಿ, ಎಷ್ಟು ತಿಳುವಳಿಕೆ ಐತಿ ಆಕಿದು, ಒಂದು ಸ್ವಲ್ಪ ಬುದ್ಧಿ ಕಲ್ಕೋ, ಜೀವನದಾಗ ಉದ್ಧಾರ ಹಾಕಿ.
ಕಲಿತೀನಿ. ಯಾರ್ದ ರೊಕ್ಕ ಎಲ್ಲ ಒಂದ್ ಜಾತ್ರೆ ಮಾಡಕ್ ಅಡ್ಡಾಡ್ತಾರ. ನಾ ಲಗ್ನಾಗಿಂದ ಹಿಡ್ಕೊಂಡು ನಂದು ರುಡ್ಡ ಅಂತ ಕೊಟ್ಟೋಕ ಆವಾಗ ಗೊತ್ತಾಗತ್ತೆ ನಿಮಗೆ ತಂಗಿ ಏನು ಅನ್ನೋದು.
ನಿನ್ನಂಗೆ ಮಾಡಿ ನಮ್ಮ ತಂಗಿನ ಉಂಡಾಗ ಒಂದು ಗುಣ, ಉಣ್ಲಾರ್ದಾಗ ಒಂದು ಗುಣ. ನಮ್ಮ ತಂಗಿ ಬಂಗಾರಲ್ಲಿ ಪುಟಕ್ಕಿಟ್ಟು ಚಿನ್ನ, ಆಕಿ ಗುಣ ಬರ್ಬೇಕಾದ್ರೆ ಭಾಳ ಬೇಕು. ನನಗ ಹೊತ್ತಾತ ಬ್ಯಾಗ್ತಾ.
ನಾ ಏನಾರ ಹೇಳೋಣ ಬರೀ ಇದೊಂದು ಹೇಳ್ತಾರ. ಆದ್ರೂ ಕನ್ಫರ್ಮ್ ಮಾತು, ಮಾಸ್ತರ್ನ ಈಕಿ ಲಗ್ನ ಆಗಕತ್ತಾಳ ಅಂತೇಳಿ. ಅದು ಹೆಂಗೆ ಈ ಮಾಸ್ತರ್ನ ಲಗ್ನ ಹಾಕೊಂಡು ನೋಡೇ ಬಿಡ್ತೀನಿ ನಾನು. ಈ ವಿಷಯ ಮೊದ್ಲಕ್ಕೆ ಹೋಗಿ ನಮ್ಮ ಅಣ್ಣಾರಿಗೆ ತಿಳಿಸ್ತೀನಿ. ನೋಡಕಂತೆ ಹೆಂಗೆ ಮಾಡ್ತೀನಿ. ಈಗಿದನ ಇವ್ರ ತಂಗಿದು ಹೆಸರು ಹೊಲಸು ಚೆಬ್ಬಿ ಹೋಗ್ಬೇಕು ಈ ಊರಾಗ, ಹಂಗತಿ ಮಾಡ್ತೀನಿ. ಎಲ್ಲಾರು ಚೀತು ಅನ್ಬೇಕು, ಹಂಗತಿ ಮಾಡ್ಕೈ ಬಿಡ್ತೀನಿ.
ಏನ ಅಲ್ಲೇ ನಿಂತಿಲ್ಲ, ಆ ಬ್ಯಾಗ್ ತೊಗೊಂಬರಕ್ಕೆ ಎಟ್ಟೊತ್ತ?
ತಗೋರಿ.
ರಾಧಾ, ಇಂಥ ಹೊಲಸು ಬುದ್ಧಿ ಬಿಟ್ಟು ಒಳ್ಳೆಯ ಆಲೋಚನೆಗಳನ್ನು ಮಾಡಕ್ಕಲಿ, ಈ ದುರ್ಬುದ್ಧಿ ಎಲ್ಲ ಬಿಡು.
ನನಗೆ ಗೊತ್ತೈತಾ, ನಾನು ಕರ್ಕೊಂಡು ಹೋಗಂದ್ರೆ ಕರ್ಕೊಂಡು ಹೋಗಕ್ಕೆ ಒಲ್ಲೆ ಅಂದ್ರಿ ನೀವು, ರೊಕ್ಕ ಇಲ್ಲ ಅಂತಂದ್ರಿ. ಈಗ ತಂಗಿಯರಿಗೆ ಆದ್ರೆ ಮುತ್ತಿನ ಸರ ತರಕ್ ರೊಕ್ಕ ಅದಾವನ?
ನಿನಗೆಲ್ಲ ಮಾಡೀನಿ, ಎಲ್ಲ ಕೊಡ್ಸೀನಿ, ಎಲ್ಲ ಆಗೈತಿ. ನಿನಗೆ ಏನು ಕಡಿಮೆ ಮಾಡೀನಿ ನಾನು? ಯಾಕ ಲಗ್ನಾಗಿಂದ ಎಲ್ಲ ಕಡೆ ಸುತ್ತಾಡ್ಸ್ಕೊಂಡ್ ಬಂದಿಲ್ಲ ನೀನು? ಏನಾರು ಕಡಿಮೆ ಮಾಡೀನಿ ನಾನು? ನಮ್ಮ ತಂಗಿಯರಿಗೆ ನೌಕರಿ ಮಾಡಿಂದ ಒಂದು ಒಂದು ಚೋಟು ದಾರಿ ಬಿ ತಂದು ಕೊಟ್ಟಿಲ್ಲ. ಈಗ ಪಾಪ ಆ ಒಂದು ಸರ ಕೇಳಿದ್ದಕ್ಕೆ ಇಷ್ಟೆಲ್ಲ ಮಾತಾಡ್ತೀನ? ದೊಡ್ಡ ಗುಣ ಕೋಲ್ಕೊರ ನಿನ್ನ ಸಂತನ ಬಿಡು.
ಶ್ರೀಧರ, ನೀ ಮನ್ಯಾಗ ಇರಂಗಿಲ್ಲ ಈಗ ನೋಡು. ಈ ಮನೆಯವ್ರು ಎಲ್ಲಾರು ನನ್ನ ಹುರಿದ್ ಮುಕ್ತಾರ. ನಾನು ನಮ್ಮ ಅಣ್ಣನ ಮನೆಗೆ ಹೋಗ್ತೀನಿ, ನೀ ಬರು ಮಟ್ಟ ಒಂದ್ 2 ದಿನ ಅಲ್ಲೇ ಇರ್ತೀನಿ ನಾ.
ನೀವು ಹೊಳೆ ಬರಕ್ಕೆ ಹೋಗ್ಬೇಡ, ಅಲ್ಲೇ ನಿಮ್ಮ ಅಣ್ಣನ ಮನ್ಯಾಗ ಇರು. ಈ ಸತಿ ನೀ ಏನಾರು ಹೋದೆ ಅಂದ್ರೆ ಹೊಳೆ ಬರುವಂಗಿಲ್ಲ ನೋಡು, ಅಲ್ಲಿ ನಿಮ್ಮ ಅಣ್ಣನ ಮನ್ಯಾಗ ಇದ್ಬಿಡು. ನಿನ್ನ ಜೊತೆ ಮಾತಾಡ್ಕೊಂತ ನಿಂತ್ನಿ ಅಂದ್ರೆ ನನಗೆ ಹೊತ್ತಾಗತ್ತಾ, ಟ್ರೈನಿಗೆ ಬರ್ತೀನಿ. ಹಾಂ, ನಮ್ಮ ಮನೆಯವ್ರು ಕಾಟ ಕೊಡ್ತಾರಂತ. ನೀ ಚಂದಾಗಿರು, ಎಲ್ಲಾರ ಜೊತೆ ಹೊಂದ್ಕೊಂಡು ಹೋಗಕ್ಕೆ ಕಲಿ. ಗಂಡ ಹೊಂಟಾನ, ಹಾಂ, ಪ್ರೀತಿಯಿಂದ ಕಳಿಸ್ಕೊಡ್ಬೇಕು ಅನ್ನೋದಿಲ್ಲ ಇದಕ್ಕೆ.
ಅಯ್ಯೋ, ಸೀಮೆಗಿಲ್ಲಾರ ತಂಗಿಯರು, ಸೀಮೆಗಿಲ್ಲಾರ್ದ ಅಪ್ಪ ಆಗ್ಯಾರ ಇವಂಗ. ನಾನು ಮಾಡ್ತೀನಿ, ಇದಕ್ಕೆ ಪ್ರತಿಕಾರ ತಿಳಿಸ್ಕೊಂತೀನಿ. ಅದು ಹೆಂಗ ಆ ಮಾಸ್ತರ್ನ ಲಗ್ನ ಹಾಕೊಂಡು ನೋಡ್ತೀನಂತ ನೋಡಕಂತಡಿ. ಊರಾಗ ಒಟ್ಟು ಗುಲ್ ಎಬ್ಬಿಸ್ತೀನಿ. ನಮ್ಮ ಅಣ್ಣಾರಿಗೆ ಹೇಳ್ತೀನಿ, ನನಗೆ ಕನ್ಫರ್ಮ್ ಆಗ್ಬೇಕಾಗಿತ್ತು ಯಾವ ಮಾಸ್ತರ್ಗೆ ಕೊಡ್ತಾರಂತ ಹೇಳಿ. ಕನ್ಫರ್ಮ್ ಆತಲ್ಲ, ಈಗ ನೋಡಕಂತ ಹೆಂಗ.